ಹೊನ್ನಾವರ ನಗರದಲ್ಲಿ ಡಿಸೆಂಬರ್ ಮೂರಕ್ಕೆ ಕಾನೂನು ಜಾಗೃತ ಜಾಥಾ ರವೀಂದ್ರ ನಾಯ್ಕ ಹೊನ್ನಾವರ ನಗರದಲ್ಲಿ ಕಾನೂನು ಜಾಗೃತ ಜಾಥಾ ಡಿಸೆಂಬರ್ ಮೂರು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಸ್ಥಳೀಯ ಶರಾವತಿ ಸರ್ಕಲ್ ನಿಂದ ಸಂಘಟಿಸಲಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ತಿಳಿಸಿದ್ದಾರೆ ಅವರು ಇಂದು ಹೊನ್ನಾವರದ ಉಕ್ಕೋಣಿಯಲ್ಲಿ ಸಂಘಟಿಸಿದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡುತ್ತಾ ಮೇಲಿನ ಹೇಳಿದರು ಮೊದಲ ದಿನದ ಎರಡನೇ ಕಾರ್ಯಕ್ರಮ ಹೊನ್ನಾವರದಲ್ಲಿ ಜರುಗಲಿದ್ದು ಅರಣ್ಯವಾಸಿಗಳಲ್ಲಿ ಸಾಗುವಳಿಗೆ ಸಂಬಂಧಿಸಿ ಕಾನೂನು ಬಿಡುಗಡೆ ನೀಡುವ ಉದ್ದೇಶದಿಂದ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು ಅರಣ್ಯ ಹಕ್ಕು ಅಡಿಯಲ್ಲಿ ಹೊನ್ನಾವರ ತಾಲೂಕಿನಲ್ಲಿ ಹನ್ನೆರಡು ಸಾವಿರದ ಐವತ್ತೊಂಬತ್ತು ಅರ್ಜಿ ಸಲ್ಲಿಸಿದ್ದು ಅವುಗಳಲ್ಲಿ ಹತ್ತು ಸಾವಿರದ ಅರ್ಜಿ ತಿರಸ್ಕಾರವಾಗಿದೆ ತಾಲೂಕಿನಲ್ಲಿ ಬುಡಕಟ್ಟು ಒಂದು ಪಾರಂಪರಿಕ ಅರಣ್ಯವಾಸಿಗಳಿಗೆ ಮೂವತ್ತೆರಡು ಸಮೂಹ ಉದ್ದೇಶಕ್ಕೆ ನೂರ ಹತ್ತು ಹೀಗೆ ಒಟ್ಟು ನೂರ ಅರ್ಜಿಗಳಿಗೆ ಮಾತ್ರ ಹಕ್ಕು ಕೊಟ್ಟದಾಗುತ್ತಿದೆ ಎಂಬ ಹಿನ್ನೆಲೆಯಲ್ಲಿ ಅರಣ್ಯವಾಸಿಗಳಿಗೆ ಕಾನೂನು ಜ್ಞಾನ ವೃದ್ಧಿಸುವ ಉದ್ದೇಶದಿಂದ ಜಾಥಕ್ಕೆ ಪ್ರಾತಿನಿಧ್ಯ ನೀಡಲಾಗಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಹೇಳಿದರು ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಂಚಾಲಕ ಮಹೇಶ್ ನಾಯ್ಕಾನಿ ಸ್ವಾಗತಿಸಿದರು ಇನ್ನೂರ್ವ ಸಂಚಾಲಕ ರಾಮ ಮರಾಠಿ ಮಾತನಾಡಿದರು ಸಂಕೇತಿಸಿದರು ವಿರೋಧ ಕೆಲಕೊಟಗಿ ದೇವು ಮರಾಠಿ ಗಣಪತಿ ಮರಾಠಿ ಶೇಶಗಡಪ ನಾಯಕ್ ಉಮೇಶ್ ನಾಯ್ಕ್ ನಾಗರಾಜ್ ಕೆ ನಾಯ್ಕ್ ಮುಂತಾದವರು ಚರ್ಚೆಯಲ್ಲಿ ಉಪಸ್ಥಿತರು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಶರಾವತಿ ಹಿನ್ನೀರಿನಲ್ಲಿ ಬೋಟಿಂಗ್ ಮಾಡುವುದು ಒಂದು ಅನ್ಮಿಸೇಬಲ್ ಅನುಭವವಾಗಿದೆ ಏಕೆಂದರೆ ಇದು ಶಾಂತವಾದ ಪರಿಸರ ಮತ್ತು ಅದ್ಭುತ ಪ್ರಾಕೃತಿಕ ದೃಶ್ಯಗಳನ್ನು ನಿಮ್ಮ ಕಣ್ಣಿಗೆ ಎಡ ಬಲಗಳಲ್ಲಿ ಒದಗಿಸುತ್ತೆ ಹಾಗೂ ಮನಸ್ಸಿಗೆ ಮುದ ನೀಡುತ್ತೆ ಹೊನ್ನಾವರು ಇತ್ತೀಚಿನ ದಿನಗಳಲ್ಲಿ ಬೋಟಿಂಗ್ ಮಾಡೋದಿಕ್ಕೆ ಜನಪ್ರಿಯ ತಾಣವಾಗಿ ಮಾಡಿದೆ ಇಲ್ಲಿ ಕರ್ನಾಟಕದಾದ್ಯಂತ ಬೇರೆ ರಾಜ್ಯಗಳಿಂದಲೂ ಹಾಗೂ ವಿದೇಶಗಳಿಂದಲೂ ಕೂಡ ಶರಾವತಿ ಬೋಟ್ ವಿಹಾರಕ್ಕೆ ಇಲ್ಲಿಗೆ ಬರ್ತಾರೆ ಹಾಗೂ ತಮ್ಮ ಸುಂದರ ಅತ್ಯಮೂಲ್ಯ ಕ್ಷಣಗಳನ್ನ ಎಂಜಾಯ್ ಮಾಡಿ ಖುಷಿ ಪಡ್ತಾರೆ ಅಷ್ಟೇ ಅಲ್ಲ ಇಲ್ಲಿ ನಿಮ್ಮ ವೀಕೆಂಡ್ ಅದ್ಭುತ ಕ್ಷಣಗಳೊಂದಿಗೆ ಖುಷಿಯಿಂದ ಕಳೆಯಬಹುದು ಹಾಗೂ ನಿಮ್ಮವರನ್ನ ನೀವೇ ಆನಂದ ಪಡುವಂತೆ ಮಾಡಬಹುದು ಅದು ಹೇಗೆ ಗೊತ್ತಾ ಹೊನ್ನಾವರ ತಾಲೂಕಿನಲ್ಲಿ ಸತತ ನಾಲ್ಕು ವರ್ಷಗಳಿಂದ ಸೇವೆಯಲ್ಲಿ ಮುನ್ನಡೆಯುತ್ತಿರುವ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಮೂಲಕ ನಿಮಗಾಗಿ ಇವರು ತಂದಿದ್ದಾರೆ ಎಲ್ಲರಿಗೂ ರಿಯಾಯಿತಿ ದರ ಒಂದು ನಲ್ಲಿ ಒಂದು ಗಂಟೆಯ ವಿಹಾರಕ್ಕೆ ಕೇವಲ ಒಂದು ಸಾವಿರ ರೂಪಾಯಿ ಅದೇ ಒಂದೂವರೆ ಗಂಟೆಗಳ ಕಾಲ ವಿಹಾರ ಮಾಡಲು ಬಯಸಿದ್ರೆ ನೀವು ನಿಮಗೆ ಕೇವಲ ಸಾವಿರದ ರೂಪಾಯಿ ಪೇ ಮಾಡಬೇಕಾಗುತ್ತೆ ಇದು ನಿಮಗೆ ರಿಯಾಯಿತಿ ದರದಲ್ಲಿ ಕೊಡುವಂತಹ ಕೆಲಸವನ್ನ ಮಾಡುತ್ತಿದ್ದಾರೆ ಹೊನ್ನವರದ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಒಂದು ಬೋಟ್ ನಲ್ಲಿ ಒಂದೇ ಬಾರಿ ಹತ್ತು ಸದಸ್ಯರು ಪ್ರಯಾಣಿಸಬಹುದಾದ ಸಾಮರ್ಥ್ಯ ಹೊಂದಿದೆ ಈ ಬೋಟ್ ಬುಕಿಂಗ್ ಮಾಡಿಕೊಳ್ಳೋದಕ್ಕೆ ಅಥವಾ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ಮಾಡಬೇಕಾಗಿರುವುದು ನೈನ್ ಡಬಲ್ ಸಿಕ್ಸ್ ತ್ರೀ ಫೈವ್ ಸೆವೆನ್ ಫೈವ್ ಟೂ ನೈನ್ ತ್ರೀಗೆ ಕಾಲ್ ಮಾಡಿ ಈ ಸುವರ್ಣ ಅವಕಾಶದ ಲಾಭವನ್ನು ಪಡೆದುಕೊಳ್ಳಿ ಈ ವಿಶೇಷ ಆಫರ್ ಅನ್ನ ಶರಾವತಿ ಬ್ಯಾಕ್ ವಾಟರ್ ನವರು ಎಲ್ಲಾ ಗ್ರಾಹಕರಿಗಾಗಿ ನೀಡುತ್ತಿದ್ದಾರೆ ಜೊತೆಗೆ ಸುರಕ್ಷತೆಗಾಗಿ ಲೈಫ್ ಜಾಕೆಟ್ ಕೂಡ ಬೋಟ್ನಲ್ಲಿಯೇ ಸಿದ್ಧ ಬರುತ್ತೆ ಭಯ ಪಡುವಂತಹ ಅನುಭವಿ ವಿಶೇಷವಾಗಿ ನಿಮಗೆ ಸಿಗುವಂತಹ ಸೇವೆಗಳಲ್ಲಿ ಬ್ಯಾಕ್ ವಾಟರ್ ಬೋಟಿಂಗ್ ವೆಡ್ಡಿಂಗ್ ಶೂಟಿಂಗ್ ಅಡ್ವೆಂಚರ್ ಬೋಟ್ ರೈಡ್ ಸೈಟ್ ಸೀಯಿಂಗ್ ಬರ್ತ್ಡೇ ಸೆಲೆಬ್ರೇಷನ್ ಹಾಗೂ ಫಿಲ್ಮ್ ಗೆ ವಿಶೇಷ ಸೇವೆ ಲಭ್ಯಿದೆ ಸತತ ನಾಲ್ಕು ವರ್ಷಗಳಿಂದ ಈ ಸೇವೆಯಲ್ಲಿ ಮುಂದುವರಿಸಿದ್ದಾರೆ ನೀವು ನಮ್ಮೊಂದಿಗೆ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಚಲಿಸಿದರೆ ನಿಮಗಾಗಿ ಕೇರಳ ಪಾಯಿಂಟ್ ಶರಾವತಿ ನಿಧಿಯ ವಿಹಂಗಮ ಜಲಮಾರ್ಗಗಳು ಅಚ್ಚ ಹಸಿರಿನಿಂದ ಗಮನ ಸೆಳೆದ ದ್ವೀಪಗಳು ನೀರ ಮೇಲೆ ನಿಂತು ತೇಲುವಂತೆ ಕಾಣುವ ಮ್ಯಾಂಗ್ರೋವ್ ಕಾಡುಗಳು ಪ್ರಶಾಂತವಾದ ನೀರನ್ನ ಸೀಳಿ ಮುನ್ನಡೆಯುವ ಬೋಟ್ ಅಲ್ಲಿ ನೀವು ನಿಮ್ಮನ್ನೇ ನಿಮಗೆ ಗೊತ್ತಿಲ್ಲದಂತೆ ಖುಷಿಯಲ್ಲಿ ತೇಲಾಡುವಂತೆ ಅನುಭವ ನೀಡುವ ದೃಶ್ಯಗಳು ಎಲ್ಲವನ್ನೂ ನೀವು ವೀಕ್ಷಣೆ ಮಾಡಬಹುದು ನಿಮ್ಮಲ್ಲಿಯೇ ನಿಮಗರಿವಾಗದಂತೆ ಸ್ವರ್ಗವನ್ನ ಸೃಷ್ಟಿಸುತ್ತೆ ಈ ಒಂದು ರೈಡ್ ನೀವು ನೀಡುವ ಹಣಕ್ಕೆ ಇಲ್ಲಿ ಪೂರ್ತಿ ಸಂತೋಷದ ಅನುಭವ ಸಿಗುತ್ತೆ ನೆನಪಿರಳಿ ಈ ವಿಶೇಷ ಆಫರ್ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಅವರು ಇಟ್ಟಿದ್ದಾರೆ ಪಾರ್ಕಿಂಗ್ ವ್ಯವಸ್ಥೆ ಡ್ರೆಸ್ಸಿಂಗ್ ರೂಮ್ ಹಾಗೂ ಫ್ರೆಶ್ ಅಪ್ ಫ್ರೀ ಇವರನ್ನ ನೀವು ಸಂಪರ್ಕ ಮಾಡಲು ನೈನ್ ಡಬಲ್ ಸಿಕ್ಸ್ ತ್ರೀ ಫೈವ್ ಸೆವೆನ್ ಫೈವ್ ಟೂ ನೈನ್ ಥ್ರೀಗೆ ಕಾಲ್ ಮಾಡಿ ಒಂದು ತಾಸಿಗೆ ಒಂದು ಸಾವಿರ ರೂಪಾಯಿ ಒಂದೂವರೆ ತಾಸಿನ ಗೆ ಕೇವಲ ಸಾವಿರದ ಎರಡು ನೂರು ರೂಪಾಯಿ ಇದು ನಿಮಗಾಗಿ ವಿಶೇಷ ದರದಲ್ಲಿ ಸಿಗುತ್ತೆ ನಾವು ಕೂಡ ಫ್ಯಾಮಿಲಿ ಜೊತೆಗೆ ಹೋಗ್ತಾ ಇದ್ದೀವಿ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆಗೆ ಹೋಗಿ ಎಂಜಾಯ್ ಮಾಡಿ ಶಿರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಹೊನ್ನಾವರ ನಾಗೇಶ್ ಎಂ ಗೌಡ ಕಾಂಟ್ಯಾಕ್ಟ್ ನಂಬರ್ ನೈನ್ ಡಬಲ್ ಸಿಕ್ಸ್ ತ್ರೀ ಫೈವ್ ಸೆವೆನ್ ಫೈವ್ ಟೂ ನೈನ್ ತ್ರೀಗೆ ಕಾಲ್ ಮಾಡಿ ಬುಕಿಂಗ್ ಮಾಡಿಕೊಳ್ಳಿ ಈ ಸೇವೆಯ ಸುವರ್ಣಾವಕಾಶವನ್ನ ತಮ್ಮದಾಗಿಸಿಕೊಳ್ಳಿ